ಬಾಣಿತಿಗೆಗೋಸ್ಕರ ಮಾಡುವಂತಹ ಮೆಂತ್ಯ ಫ್ರೈಡ್ ರೈಸ್ ಮಾಡ್ತಾಯಿದ್ದೀನಿ. ಇದಕ್ಕೆ ಬೇಕಾಗಿರೋ ಪದಾರ್ಥಗಳು: ಮೆಂತ್ಯ ಸೊಪ್ಪು ತೊಳೆದು ಹಚ್ಚಿಟ್ಕೊಂಡಿದ್ದೀನಿ. ಒಂದು ಕಾಲು ಕಟ್ಟಿದೆ ಅಷ್ಟೇ, ಜಾಸ್ತಿ ಏನು ಬೇಕಿಲ್ಲ. ಕ್ಯಾರೆಟು, ಬೀನ್ಸು, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು 3 ಒಣಮೆಣಸಿನ್ಕಾಯಿ, ಒಂದೆರಡು ಸ್ಪೂನ್ ತುಪ್ಪ, ರುಚಿಗೆ ತಕ್ಕಷ್ಟು ಉಪ್ಪು. ಅಕ್ಕಿ ಒಂದು ಲೋಟನ ತೊಳೆದಿಟ್ಕೊಂಡಿದ್ದೀನಿ. ತುಪ್ಪ ಹಾಕ್ತಾಯಿದ್ದೀನಿ 2 ಸ್ಪೂನು. ತುಪ್ಪ ಕಾದಿದೆ. ಜೀರಿಗೆ, ಒಣಮೆಣಸಿನ್ಕಾಯಿ, ಕರಿಬೇವು ಒಂದು 4-5 ಎಸಳು ಹಾಕ್ತಾಯಿದ್ದೀನಿ. ಬೀನ್ಸು, ಕ್ಯಾರೆಟು, ಒಂದು 2 ನಿಮಿಷ ಫ್ರೈ ಆಗಲಿ ಸಾಕು. ಮೆಂತ್ಯ ಸೊಪ್ಪು, ಉಪ್ಪು, ಅಕ್ಕಿ ಒಂದು ಲೋಟಗೆ 2 ಲೋಟ ನೀರು ಹಾಕ್ಕೋಬೇಕು. ಈ ಫ್ರೈಡ್ ರೈಸು ಈ ಥರ ಎಲ್ಲ ಮಾಡ್ತೀವಿ ಅಂದರೆ ಕಮ್ಮಿನೇ ನೀರು ಹಾಕ್ಕೋಬೇಕು. ಅವಾಗ ಉದ್ರಾಗುತ್ತೆ, ಇಲ್ಲಾಂದ್ರೆ ಮುದ್ದೆ ಆಗಿಬಿಡುತ್ತೆ ಜಾಸ್ತಿ ಹಾಕಿದ್ರೆ. ನೀರು ಹಾಕ್ತಾಯಿದ್ದೀನಿ. 2 ಲೋಟ ನೀರು ಹಾಕಿದ್ದೀನಿ. 3 ವಿಷಲ್ಲು ಕೂಗಬೇಕು. ಕುಕ್ಕರ್ ಬಿಟ್ಟಿದೆ.